ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋನಲ್ಲಿ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, gruhalakshmi ಯೋಜನೆಯ ಹತ್ತನೇ ಕಂತಿನ ಹಣ ಜಮಾ ಆಗಿದೆ. ಕೆಲವೊಂದು ಜಿಲ್ಲೆಗಳಲ್ಲಿ ಹತ್ತನೇ ಕಂತಿನ gruhalakshmi ಹಣ ಕೂಡ ತಮ್ಮ ಖಾತೆಗಳಿಗೆ ಜಮಾ ಆಗಿದೆ. ಸ್ನೇಹಿತರೆ, gruhalakshmi ಹತ್ತನೇ ಕಂತಿನ ಹಣ ಯಾರಿಗೆ ಬಂದಿಲ್ಲವೇ? ಹಾಗಿದ್ದರೆ ಈ ಒಂದು ಕೆಲಸವನ್ನು ಮಾಡಿ, ನಿಮಗೆ ತಕ್ಷಣವೇ ಹಣ ಬರುತ್ತದೆ. ನಮ್ಮ ಈ ಒಂದು gruhalakshmi ಹತ್ತನೇ ಕಂತಿನ ಹಣದ ಬಗ್ಗೆ ಒಂದು ಸಂಪೂರ್ಣ ವಿವರವನ್ನು ಹೊಂದಿರುವಂತಹ ಈ ಒಂದು ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ ಹಾಗೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಏಕೆಂದರೆ ಇದೇ ತರಹದ ಹೊಸ ಹೊಸ ನ್ಯೂ ಅಪ್ಡೇಟ್ಸ್ಗಳನ್ನು ಪಡೆಯಲು. ಸ್ನೇಹಿತರೆ, ನಮ್ಮ ವಾಟ್ಸಪ್ ಗ್ರೂಪಿಗೆ ನೀವು ಜಾಯ್ನ್ ಆಗಿ, ಹಾಗೆ ಫೇಸ್ಬುಕ್ ಗ್ರೂಪಿಗೂ ಸಹ ಜಾಯ್ನ್ ಆಗಿ. ಇದೇ ತರಹದ ಹೊಸ ಹೊಸ ನೋಟಿಫಿಕೇಷನ್ಗಳನ್ನು, ಗೌರ್ನಮೆಂಟ್ಸ್ ಅಪ್ಡೇಟ್ ಮತ್ತು ಸ್ಕೀಮ್ಗಳನ್ನು ಪಡೆಯಲು ಮೊದಲು ನಿಮಗೆ ಬರುತ್ತೆ ಅಂತ ಹೇಳಿ. ಸ್ನೇಹಿತರೆ, ಕೆಲವೊಬ್ಬರಿಗೆ ಅಂದರೆ gruhalakshmi ಯೋಜನೆ ಹತ್ತನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿದರೆ ಅವರು ಏನು ಕೆಲಸ ಮಾಡಬೇಕು ಅಂದರೆ ಸ್ನೇಹಿತರೆ, ಮೊದಲನೆಯಾಗಿ gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸುವಂತಹ ಮಹಿಳೆಯ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡದೇ ಇರುವುದು ಈ ಒಂದು ಕಾರಣ ಆಗ್ಬೋದು. ಸ್ನೇಹಿತರೆ, ನೀವು ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿಲ್ಲ ಅಂತ ಹೇಳಿದರೆ ಸ್ನೇಹಿತರೆ, ತಕ್ಷಣವೇ ನಿಮ್ಮ ಆಧಾರ್ ಕಾರ್ಡನ್ನು ಆಧಾರ್ ಕೇಂದ್ರಕ್ಕೆ ಹೋಗಿ ನೀವು ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಬೇಕು. ಇಲ್ಲವಾದರೆ ನಿಮಗೆ gruhalakshmi ಯೋಜನೆಯ ದುಡ್ಡು ಬರುವುದಿಲ್ಲ. ಎರಡನೇ ಕಂಡೀಷನ್ ಇದು ಆಗ್ಬೋದು ಸ್ನೇಹಿತರೆ, gruhalakshmiಗೆ ಅರ್ಜಿಯನ್ನು ಸಲ್ಲಿಸಿರುವ ಅಂತಹ ಮಹಿಳೆಯರ ಆಧಾರ್ ಕಾರ್ಡಿಗೆ ಒಂದು ಮೊಬೈಲ್ ನಂಬರ್ ಇಲ್ಲದೆ ಇರುವುದು. ಕೆಲವೊಂದು ಆಧಾರ್ ಕಾರ್ಡ್ಗಳಿಗೆ, ಫಲಾನುಭವಿ ಆಧಾರ್ ಕಾರ್ಡ್ಗಳಲ್ಲಿ ಅವರ ಮೊಬೈಲ್ ಸಂಖ್ಯೆ ಇರುವುದಿಲ್ಲ. ಇದ್ದರೂ ಸಹ ಅದನ್ನು ನೀವು ಕಳೆದುಕೊಂಡಿರ್ತೀರಾ. ಬಟ್ ನೀವು ಹೊಸ ನಂಬರ್ ಇರುವಂತಹ, ನೀವು ಯೂಸ್ ಮಾಡಿರುವಂತಹ ಮೊಬೈಲ್ ಸಂಖ್ಯೆಯನ್ನು ಇಟ್ಟುಕೊಳ್ಳಬೇಕು ಸ್ನೇಹಿತರೆ. ಅದೇ ಮೊಬೈಲನ್ನು ನೀವು ಅಪ್ಡೇಟ್ ಮಾಡಿಸತಕ್ಕದ್ದು. ಮತ್ತು ಮಹಿಳೆಯರ ಆಧಾರ್ ಕಾರ್ಡ್ನೊಂದಿಗೆ ಬ್ಯಾಂಕ್ಯು ಲಿಂಕ್ ಆಗಿದೆಯೋ ಅಥವಾ ಇಲ್ಲೋ ಎಂದು ನೀವು ಒಂದ್ಸತಿ ಬ್ಯಾಂಕ್ಗೆ ಭೇಟಿ ನೀಡಿ ನಿಮ್ಮ ಲಿಂಕ್ ಬಗ್ಗೆ ನೀವು ಸ್ಟೇಟಸನ್ನು ಚೆಕ್ ಮಾಡಿಕೊಳ್ಳುವುದು. ಮಹಿಳೆಯರ ಪಡಿತರ ಚೀಟಿಯ ಇ ಕೆ ವೈ ಸಿ ಮಾಡಿಸದೇ ಇರು ಇರುವುದು. ಕೆಲವೊಂದು ಮಹಿಳೆಯರು ಫಲಾನುಭವಿಗಳು ಅವರ ರೇಷನ್ ಕಾರ್ಡಿಗೆ Aadhaar card E K Y C ಮಾಡಿಸಿಲ್ಲ ಅಂತ ಹೇಳಿದರೆ ಅವರಿಗೂ ಕೂಡ ಈ gruhalakshmi ಯೋಜನೆ ಅಥವಾ ಅನ್ನಭಾಗ್ಯ ಹಣ ಆಗಲಿ ಅವರಿಗೆ ಬರುವುದಿಲ್ಲ. ಈ ಒಂದು ಸ್ಟೇಟಸನ್ನು ಸಹ ನೀವು ಆನ್ಲೈನ್ ಸೈಬರ್ ಸೆಂಟರ್ಗಳಲ್ಲಿ ನೀವು ಚೆಕ್ ಮಾಡಬಹುದು. gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸುವಾಗ ಆದಂತಹ ತಾಂತ್ರಿಕ ದೋಷಗಳು, ಮಹಿಳೆಯ ಬ್ಯಾಂಕ್ ಖಾತೆ ಫ್ರೀಜ್ ಆಗಿರುವುದು. ಕೆಲವೊಂದು ಮಹಿಳೆಯರಿಗೆ, ಫಲಾನುಭವಿಗಳಿಗೆ ಅವರ ಅಕೌಂಟ್ ಫ್ರೀಜ್ ಆಗಿರುತ್ತೆ, ಅವರಿಗೆ ಗೊತ್ತೇ ಇರಲ್ಲ. ಏಕೆಂದರೆ ಅದಕ್ಕೆ ಆ ಕಾರಣದಿಂದನೂ ಸಹ ಅವರಿಗೆ ಒಂದು ಕಂತಿನ ಹಣ ಬಂದಿರುವುದಿಲ್ಲ. ನಿಮ್ಮ ಫ್ರೀಜ್ ಆಗಿರುವಂತಹ ಅಕೌಂಟ್ಗೆ ನೀವು ನಾರ್ಮಲ್ ಆಗಿ ನೀವು ಅಪ್ಡೇಟ್ ಮಾಡಿಸಬೇಕು. ಸ್ನೇಹಿತರೆ, ನೀವು ಅಕೌಂಟನ್ನು ನೀವು ಮತ್ತೆ ರೀ ಓಪನ್ ಮಾಡಿಲ್ಲ, ಆ್ಯಕ್ಟಿವ್ ಮಾಡಿಲ್ಲ ಅಂತ ಹೇಳಿದ್ರೆ ಸಹ ನಿಮಗೆ ದುಡ್ಡು ಬರುವುದಿಲ್ಲ. ಈ ಮೇಲಿನ ಎಲ್ಲ ಸಮಸ್ಯೆಗಳು ನಿಮಗೆ gruhalakshmi ಯೋಜನೆಯ ಹತ್ತನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿದ್ರೆ ಮುಖ್ಯ ಕಾರಣಗಳಾಗಿ ಮತ್ತು ಸಮಸ್ಯೆಗಳಾಗಿವೆ. gruhalakshmi ಹಣ ಬರಬೇಕಾದರೆ ಮಾಡಬೇಕಾದ ಕೆಲಸ: gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸುವಂತಹ ಮಹಿಳೆಯರು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸುವುದು, ಮಹಿಳೆಯ ಆಧಾರ್ ಕಾರ್ಡ್ನೊಂದಿಗೆ ಮೊಬೈಲ್ ಸಂಖ್ಯೆ ಲಿಂಕ್ ಮಾಡಿಸುವುದು, ಮಹಿಳೆಯ ರೇಷನ್ ಕಾರ್ಡ್ನೊಂದಿಗೆ ಆಧಾರ್ ಕಾರ್ಡ್ನ ಇ ಕೆ ವೈ ಸಿ ಮಾಡಿಸುವುದು, ಮಹಿಳೆಯು ಹೊಂದಿರುವಂತಹ ಬ್ಯಾಂಕಿಗೆ ಹೋಗಿ ಬ್ಯಾಂಕ್ ಖಾತೆಯ ಇ ಕೆ ವೈ ಸಿ ಮಾಡಿಸುವುದು, ಮಹಿಳೆಯ ಬ್ಯಾಂಕ್ ಖಾತೆಯು ಒಂದು ವೇಳೆ ಫ್ರೀಜ್ ಆಗಿದ್ದರೆ ಅದನ್ನು ನಾರ್ಮಲ್ ಮಾಡಿಸುವುದು. ಈ ಮೇಲಿನ ಎಲ್ಲ ಕೆಲಸಗಳನ್ನು ನೀವು ಮಾಡಿದ್ದೇ ಆದಲ್ಲಿ ನಿಮಗೆ gruhalakshmi ಯೋಜನೆಯ ಹತ್ತನೇ ಕಂತಿನ ಹಣ ಬರುವುದು ಸುಲಭವಾಗಿ ಬರುತ್ತದೆ ಸ್ನೇಹಿತರೆ. ಇದೇ ತರಹದ ಹೊಸ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಒಂದು ಮಾಹಿತಿ ಉಪಯೋಗ ಇರುವವರೆಗೂ ನಿಮ್ಮ ಸ್ನೇಹಿತರನ್ನು ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching this video.